ಕಳತ್ಮಾಡು ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದ ಗ್ರಾಮಸ್ಥರು. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳೊಂದಿಗೆ ಬೆರೆತ ಗ್ರಾಮದ ಹಿರಿಯರು, ಯುವಕರು. ಗ್ರಾಮಸ್ಥರೊಂದಿಗೆ ಮುಖ್ಯ ಶಿಕ್ಷಕರ ಉತ್ತಮ ಬಾಂಧವ್ಯ ಕಾರ್ಯಕ್ರಮ ಯಶಸ್ವಿಗೆ ಕಾರಣ. ತಮ್ಮ ಮನೆಯ ಕಾರ್ಯಕ್ರಮ ಎಂಬಂತೆ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಿರಿಯ ವಿದ್ಯಾರ್ಥಿಗಳು. ಕ್ಲಸ್ಟರ್ ಮಟ್ಟದ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಶಾಲೆಯ ಅಭಿವೃದ್ಧಿ ಕಾರ್ಯ ಮಾಡಿಸಿದ ಶಿಕ್ಷಕ ವೃಂದ. ದಾನಿಗಳ ಸಹಾಯದಿಂದ ಯಶಸ್ವಿಯಾಗಿ ನಡೆದ ಮಕ್ಕಳ ಪ್ರತಿಭಾ ಕಾರಂಜಿ ನೃತ್ಯ ಕಾರ್ಯಕ್ರಮ. ಗೋಣಿಕೊಪ್ಪ ಸಮೀಪವಿರುವ ಕಳತ್ಮಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗ್ರಾಮೀಣ ಮಕ್ಕಳಿಗೆ ಉತ್ತಮ ವೇದಿಕೆ ಕಲ್ಪಿಸಿದ ಶಿಕ್ಷಣ ಇಲಾಖೆ. ಪಾಲಿಬೆಟ್ಟ ಕ್ಲಸ್ಟರ್ ಮಟ್ಟದ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ. ಮುಂಜಾನೆಯಿಂದ ಸಂಜೆಯವರೆಗೂ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಹಾಯ್, ನಮಸ್ಕಾರ. ನಾನು ನಿಮ್ಮ ಮಮತಾ, ನಿಮ್ಮ ಪ್ರೀತಿಯ Kodagu Dwani Digital Mediaದಿಂದ. ನಾನಿವತ್ತು ಕಳತ್ಮಾಡ್ ಶಾಲೆಯಲ್ಲಿದ್ದೀನಿ. ಇಲ್ಲಿ ಪ್ರತಿಭಾ ಕಾರಂಜಿ ನಡೀತಾ ಇದೆ ಕ್ಲಸ್ಟರ್ ಮಟ್ಟದಿಂದ. ಆ, ಅನೇಕ ಪ್ರತಿಭೆಗಳೆಲ್ಲ ಬಂದಿದ್ದಾರೆ ಇಲ್ಲಿಂದ, ಆ, ಬೇರೆ ಬೇರೆ ಶಾಲೆಗಳಿಂದೆಲ್ಲ ಬಂದಿದ್ದಾರೆ, ಟೀಚರ್ಸ್ ಬಂದಿದ್ದಾರೆ. ಅವರ ಪ್ರತಿಭೆಗಳನ್ನೆಲ್ಲ ಅನಾವರಣಗೊಳಿಸುವಂತಹ ಸಂದರ್ಭ ಇದು. ಬನ್ನಿ ಎಲ್ಲರೂ ಹೋಗಿ ನೋಡಿ.
ವಿದ್ಯಾರ್ಥಿಗಳು ಜೋರಾದ ಕರತಾಡನದ ಮೂಲಕ ಅತಿಥಿಗಳನ್ನ ಸ್ವಾಗತಿಸಬೇಕು ಅಂತೇಳಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಿವೃತ್ತ ಶಿಕ್ಷಕಿಯವರು ತಮ್ಮ ಅತ್ಯುತ್ತಮವಾದ ನುಡಿಯ ಮೂಲಕ ಗಿಡಕ್ಕೆ ನೀರೆರೆಯುತ್ತಿದ್ದಾರೆ. ಪ್ರೀತಿಯ ವಿದ್ಯಾರ್ಥಿಗಳು ಜೋರಾದ ಕರತಾಡನದ ಮೂಲಕ ಉದ್ಘಾಟನೆಯನ್ನ ಸಂತೋಷಭರಿತವಾಗಿ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಹೊಸೂರು ಬೆಟ್ಟಗೇರಿ ಶಮೀನಾ. ಹಸಿರಿದ್ದರೆ ಉರಿ ಉಸಿರು, ನನ್ನನ್ನು ಉಳಿಸಿ ಅಂತೇಳಿ ಕೇಳಿಕೊಳ್ತಾ ಇದ್ದಾರೆ. ಅಂದ್ರೆ ಮಾನವನ ಅತಿಯಾದ ಚಟುವಟಿಕೆಯಿಂದ ಇವತ್ತು ಪರಿಸರ ನಾಶವ ನಾಶವಾಗ್ತಾ ಇದೆ. ಅದಕ್ಕಾಗಿ ನನ್ನನ್ನ ದಯವಿಟ್ಟು ಉಳಿಸಿ ಎಂದು ಕೇಳಿಕೊಳ್ತಾ ಇದ್ದಾಳೆ ಶ್ರೀಮತಿ ಶಮೀನಾ ವೃಕ್ಷ ಕನ್ಯೆಯಾಗಿ. ಜೋರಾದ ಚಪ್ಪಾಳೆ. ಈ ಒಂದು ಡೆಟಾಲ್ ಸ್ಯಾನಿಟೈಸರ್ ಅಡ್ವರ್ಟೈಸ್ಮೆಂಟ್ ನೋಡಿ, ಎಲ್ಲರೂ ಬಳಸಿ ಡೆಟಾಲ್ ಸ್ಯಾನಿಟೈಸರ್. ತಮ್ಮನ್ನು ಶುಚಿಯಾಗಿ ಇಟ್ಕೊಳ್ಳಿಕ್ಕೆ ಡೆಟಾಲ್ ಸ್ಯಾನಿಟೈಸರ್. ಎಮ್ಮೆಗುಂಡಿಯ ವಿದ್ಯಾರ್ಥಿನಿ. ಮುಂದೆ ಲೂಟ್ ಶಾಲೆ ಪಾಲಿಬೆಟ್ಟ ಜೂ ಚಿಟ್ಟೆ ನಮ್ಮ ಮುಂದೆ ಬಂದು ನಿಂತಿದೆ. ಬಣ್ಣ ಬಣ್ಣದ ಚಿಟ್ಟೆ. ಚಿಟ್ಟೆ ಸ್ವಲ್ಪ ಮುಂದೆ ಬರಬೇಕು. ಜೂಯಿ ತಟ್ಟಿ ಅದು ಹಾರಿ ಹೋಗ್ತದೆ.
ಗಗನಯಾತ್ರಿ ಅಂತೇಳಿ ನಾನು ಭಾವಿಸಿಕೊಳ್ತೇನೆ. ಗಗನಯಾತ್ರಿ ಆಗಿರ್ಬಹುದು ಅಂತೇಳಿ ನಾನು ಭಾವಿಸಿಕೊಳ್ತೇನೆ. ಈಗಾಗಲೇ ಸುನೀತಾ ವಿಲಿಯಮ್ಸ್ ಅವರು ಹೋಗಿದ್ದಾರೆ. ಅವರು ಹೇಗಿದ್ದಾರೆ ಅಂತೇಳಿ ನೋಡಿ ಬರಲಿಕ್ಕೆ, ಅವರ ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಪಾಲಿಬೆಟ್ಟ ಶಾಲೆಯ ವಿದ್ಯಾರ್ಥಿನಿ ತೆರಳುತ್ತಿದ್ದಾಳೆ. ಜೋರಾದ ಚಪ್ಪಾಳೆ, ಸುರಕ್ಷಿತವಾಗಿ ಹೋಗಿ ಬರಲಿ ಎಂದು. ಈಗಾಗಲೇ ನಾನು ಹೇಳಿದ್ದೆ, ಮಾನವನ ಅತಿಯಾದ ಚಟುವಟಿಕೆಯಿಂದ ತಾಂತ್ರಿಕತೆಯ ಭರದಲ್ಲಿ ಭೂಮಿಯನ್ನ ನಾವು ನಾಶ ಮಾಡ್ತಾ ಇದ್ದೇವೆ. ಭೂಮಿ ತಾಯಿ ನಿಮ್ಮ ಮುಂದೆ ನಿಂತಿದ್ದಾಳೆ, ನಾನೇ ಭೂಮಿಯ ಪೋಷಕ ಎಂದು. ಕರಡಿಗೋಡು ಶಾಲೆಯ ಕಾವೇರಿ, ಎಲ್ಲ ಜೀವಿಗಳ ಜೀವನಾಡಿ ನಾನು ಅಂತ ಹೇಳಿ ನನ್ನನ್ನು ರಕ್ಷಿಸಿ ಅಂತ ಹೇಳುವ ರೀತಿಯಲ್ಲಿ ತಮ್ಮನ್ನು ನೋಡ್ತಾ ನಿಂತಿದ್ದಾಳೆ. ಚಪ್ಪಾಳೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿ ಮಕ್ಕಳೇ. ಕಳತು ಮಾಡು ಪ್ರಕೃತಿಯ ವಿಕೋಪ, ಪ್ರಕೃತಿ ಮುನಿದರೆ ಅಳಿಸಿ ಬಿಟ್ಟಾಳು ಮನುಕುಲವನ್ನು ಉಳಿಸಿ. ವಯನಾಡು ದುರಂತವನ್ನ ತಮ್ಮ ಮುಂದೆ ತಂದಿಟ್ಟಿದ್ದಾರೆ. ಮನ ಕಲಕುವಂತಹ ದೃಶ್ಯವನ್ನು ನಾವು ಈಗಾಗಲೇ ನೋಡಿದ್ದೇವೆ. ಉತ್ತಮವಾಗಿದೆ, ಒಂದೊಂದು ಸಂದೇಶ ನೀಡುವಂತಿದೆ. ಛದ್ಮವೇಷ ಅಂದ್ರೆ ಯಾವುದ್ಯಾವುದೋ ವೇಷವನ್ನ ಧರಿಸಿ ಬಿಡೋದಲ್ಲ, ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನ ಸಾರುವಂತೆ ಇರಬೇಕು. ನಿಜವಾದ ಪ್ರತಿಭಾ ಕಾರಂಜಿಗೆ ಒಂದು ಇದು ಉತ್ತಮ ವೇದಿಕೆಯಾಗಿದೆ. ಅದೇ ರೀತಿಯ ಸಂದೇಶವನ್ನ ಸಾರುವಂತಹ ಛದ್ಮವೇಷ.
ಈಗಾಗಲೇ ವೇದಿಕೆಯಲ್ಲಿ ಅತಿಥಿಗಳಾಗಿ ರಾಸಿನ.
ನನ್ನ ಹೆಸರು ಮಯಾಂಕ್. ಇಂದು ನಾನು ಮಿಮಿಕ್ರಿ ಮಾಡಲಿದ್ದೇನೆ. ನಂಬರ್ ಒನ್ ಕೋಗಿಲೆ. ನಂಬರ್ ಟೂ ಹಂದಿ. ನಂಬರ್ ತ್ರೀ ನಾಯಿ. Number four number five. Thank you. Meow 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 meow. ನಾಯಿ. ಓ ಓ ಓ ಓ ಓ. ನಾಲ್ಕು ಹಸು. ಮೋ ಮೋ ಮೋ. ಆಡು. ಮ್ಯಾ ಮ್ಯಾ ಮ್ಯಾ. ಕತ್ತೆ. ಮೋ ಆ ಆ ಆ ಆ. ಕೋಳಿ. ಧನ್ಯವಾದ.
ಎರಡನೇ ಮಿಮಿಕ್ರಿ ಕೋಗಿಲೆ. ಎರಡನೇ ಮಿಮಿಕ್ರಿ ಕೋಳಿ. ಎರಡನೇ ಮೂರನೇ ನಾಲ್ಕನೇ ಮಿಮಿಕ್ರಿ ಹಂದಿ. ಐದನೇ ಮಿಮಿಕ್ರಿ ಬುಲೆಟ್ ಬೈಕ್. ಆರನೇ ಮಿಮಿಕ್ರಿ ಓಮಿನಿ. ಐದನೇ ಏಳನೇ ಮಿಮಿಕ್ರಿ ನೀರು ಅಲಿಯುವ ಶಬ್ದ. ಧನ್ಯವಾದ.
ಈಗ ವಾಟರ್ ಡ್ರಾಪ್ಲೆಟ್ ಸೌಂಡು. ಈಗ ಜಿಪ್ ಸೌಂಡು. ಇನ್ನೊಂದು ವಾಟರ್ ಫಿಲ್ಮ್ ಟೈಮಿಂಗ್ ಸೌಂಡು. ಈಗ ಬೀಟ್ ಬಾಕ್ಸ್ ಮಾಡಲಿಕ್ಕೆ ತಯಾರಾಗಿದ್ದೇನೆ. Thank you.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.